ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೆಯ ಅಧ್ಯಾಯ ಐದರಿಂದ ಐದು ಆರು ವಾಕ್ಯಗಳು. Second Corinthians chapter ten verse five and six. ನಾವು ವಿತರ್ಕಗಳನ್ನು ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರ್ಪಡಿಸಲ್ಪಟ್ಟಿರುವ ಉನ್ನತವಾದ ಎಲ್ಲ ಕೊತ್ತಲಗಳನ್ನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿದು ನಿಮ್ಮ ವಿಧೇಯತ್ವವು ಪರಿಪೂರ್ಣವಾದ ಮೇಲೆ ಎಲ್ಲ ಅವಿಧೇಯತ್ವಕ್ಕೆ ಶಿಕ್ಷೆ ಮಾಡುವುದಕ್ಕೆ ಸಿದ್ಧರಾಗಿದ್ದೇವೆ. ನೋಡಿ, ದೇವರು ನಮಗೆ ಆತ್ಮಿಕವಾದ ಒಂದು ಅಧಿಕಾರ ಅಥವಾ ಆತ್ಮಿಕವಾದ ಒಂದು ಯುದ್ಧ, ನಾವು ಮಾಡಬೇಕಾದ ಆತ್ಮಿಕವಾದ ತಯಾರಿ ಅಥವಾ ಯುದ್ಧ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆ, ನಮ್ಮ ಆತ್ಮಿಕ ಯುದ್ಧ ನಮ್ಮ ಪ್ರಾರ್ಥನೆಯಲ್ಲಿ ನಡೆಯುತ್ತದೆ, ನಮ್ಮ ಮೊಣಕಾಲಲ್ಲಿ ನಡೆಯುತ್ತದೆ. ಹಲ್ಲೆಲೂಯ. ನಮಗೆ ಪ್ರಾರ್ಥನೆಯಲ್ಲಿ ಎಲ್ಲವನ್ನು ಸೆರೆ ಹಿಡಿಯುವುದಕ್ಕೆ ದೇವರು ಅಧಿಕಾರ ಕೊಟ್ಟಿದ್ದಾರೆ. ನೋಡಿರಿ, ಇಲ್ಲಿ ವಾಕ್ಯ ಹೇಳುತ್ತಾ ಇದ್ದಾರೆ, ಸೆರೆ ಹಿಡಿಯುವುದಕ್ಕೆ, ಸೆರೆ ಹಿಡಿದು ಹಾಲೆಲೂಯ ಕ್ರಿಸ್ತನಿಗೆ ವಿಧೇಯರಾಗುವಂತೆ ಸೆರೆ ಹಿಡಿಯುವ ಅಧಿಕಾರವನ್ನು ಕುರಿತು ನಾವು ನೋಡುತ್ತಾ ಇದ್ದೇವೆ. Hallelujah. We have the power to captivate, ನಮ್ಮನ್ನು ಎದುರಿಸುವ ಅಥವಾ ನಮ್ಮ ಕುಟುಂಬವನ್ನು ಎದುರಿಸುವ ಅಥವಾ ದೇವರ ಜ್ಞಾನವನ್ನು, ದೇವರ ಚಿತ್ತವನ್ನು, ದೇವರ ಆಶೀರ್ವಾದವನ್ನು ಎದುರಿಸುವ ಒಂದೊಂದು ವಿತರ್ಕವನ್ನು, ಒಂದೊಂದು ಕೋಟೆ ಕೊತ್ತಲನ್ನು, ಯೋಚನೆಗಳನ್ನು ನಾವು ಏನು ಮಾಡುತ್ತೇವೆ? ಅದೆಷ್ಟು ಉನ್ನತವಾಗಿ ಇದ್ದರೂ ಕೂಡ, ಎಷ್ಟೇ ಉದ್ದವಾಗಿ ಇದ್ದರೂ ಕೂಡ, ಕಠಿಣವಾಗಿದ್ದರೂ ಕೂಡ, ಆ ವಿತರ್ಕ, that argument, that imagination, that disobedience, that ಆ ಒಂದು ತಡೆಗಳು ಯಾವುದೇ ಕ್ರಿಸ್ತನಿಗೆ ವಿರೋಧವಾಗಿ, ನಿಮಗೆ ವಿರೋಧವಾಗಿ, ನಿಮ್ಮ ಕುಟುಂಬ, ನಿಮ್ಮ ಸೇವೆ, ನಿಮ್ಮ ಎಲ್ಲ ವಿಷಯಗಳ, ನಿಮ್ಮ ಸಂಬಂಧಪಟ್ಟ ನಿಮ್ಮ ಮಕ್ಕಳು, ಎಲ್ಲದಕ್ಕೂ ವಿಚಾರವಾಗಿ, ಎಲ್ಲ ವಿಚಾರವಾಗಿ ಎದುರಾಗಿ ನಿಂತಿರುವ ಒಂದೊಂದು ಕೋಟೆ, ಒಂದೊಂದು ಕೊತ್ತಲು, ಒಂದೊಂದು ವಿತರ್ಕಗಳು, ಒಂದೊಂದು ಆಲೋಚನೆಗಳನ್ನು ನೀವು ಸೆರೆ ಹಿಡಿದು ಕ್ರಿಸ್ತನಲ್ಲಿ ಸೆರೆ ಹಿಡಿಯುವ ಅಧಿಕಾರ. ಹಾಲೆಲೂಯ. ಪ್ರಾರ್ಥನೆಯಲ್ಲಿ ಸೆರೆ ಹಿಡಿಬಹುದು. ಹಾಲೆಲೂಯ. ನೇರವಾಗಿ ನಿಮ್ಮ ಕಣ್ಣಿಗೆ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲದೆ ಇರಬಹುದು. ಇದೇನಕ್ಕೆ ಇದೆಲ್ಲ ರೀತಿ ಗೊಂದಲ, ಯಾಕೆ ಈ ಗೊಂದಲ, ಯಾಕೆ ಈ ಜಗಳ, ಯಾಕೆ ಈ ವಿತರ್ಕ, why the division, why the argument?
ಎಲ್ಲವೂ ದೇವರ ಚಿತ್ತಕ್ಕೆ ವಿರೋಧವಾಗಿ ಎದ್ದೇಳಿರುವ ಸೈತಾನನ ಕಾರ್ಯಗಳನ್ನು ಸೆರೆ ಹಿಡಿಯುವ ಒಂದು ಅಧಿಕಾರ ಪ್ರಾರ್ಥನೆಯಿಂದ ನಾವು ಮಾಡಬಹುದು. ತಿಳ್ಕೊಳ್ಳೋಣ, what is bothering, what is the matter, what is the reason behind this storm. ಅದನ್ನು ಸೆರೆ ಹಿಡಿಯುವುದಕ್ಕೆ ಪ್ರಾರ್ಥನೆ ಮಾಡಲು ಶುರು ಮಾಡ್ರಿ. ಮೊಣಕಾಲು ಉಕ್ಕಿ ಊರಿ ದೇವರನ್ನ ಕಡೆಯೇ ನೋಡಿ, ಹಾಲೆಲೂಯ, ದೇವರೇ ನಿನ್ನ ನಾಮದಲ್ಲಿ ಇವೆಲ್ಲವುಗಳನ್ನು ನಾನು ಹಲ್ಲೆಲೂಯ ವಿಧೇಯ ಮಾಡುತ್ತೇನೆ. I submit it, I come, I bring it under you Lord, I bring it under Christ, I bring it under the power of the Holy Spirit ಎಂಬುದಾಗಿ ಸೆರೆ ಹಿಡಿಯುವ, ಹಾಲೆಲೂಯ, ವಿಧೇಯತ್ವಕ್ಕೆ ತರುವಂತಹ ಅಧಿಕಾರ ಮಾನ ಉಪಯೋಗಿಸಿರಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ತಿಳಿವಳಿಕೆ ಇಲ್ಲದವರಾಗಿ ಸಿಲುಕಿಕೊಂಡು ಗುಲಾಮರಾಗಿ ಇರುವುದಕ್ಕೆ ಅಲ್ಲ, ಅವಿಧೇಯತ್ವದಲ್ಲಿ ಹೋಗುವುದಕ್ಕಲ್ಲ, ಡಿಸೊಬೀಡಿಯನ್ಸಲ್ಲಿ ಹೋಗುವುದಕ್ಕಲ್ಲ. ಅಲ್ಲಿ ನಾವು ಒಬೀಡಿಯನ್ಸ್ ಆಗಿ ಅಧಿಕಾರ ತಕ್ಕೊಳ್ಳುವಾಗ ಎಲ್ಲ ಡಿಸೊಬೀಡಿಯನ್ಸನ್ನು ನಾವು ಸರಿ ಮಾಡಬಹುದು. ಹಾಲೆಲೂಯಾ, ಹಾಲೆಲೂಯಾ. ಸೊ ಪವಿತ್ರಾತ್ಮನ ಪ್ರೇರೇಪಣೆಯಿಂದ ಪ್ರಾರ್ಥನೆ ಮಾಡ್ರಿ, ಅಭಿಷೇಕದಿಂದ ಪ್ರಾರ್ಥನೆ ಮಾಡ್ರಿ, ಸೆರೆ ಹಿಡೀರಿ. ನಿಮ್ಮ ಕುಟುಂಬಕ್ಕೆ ವಿರೋಧವಾಗಿರುವ ಒಂದೊಂದನ್ನು ಸೆರೆ ಹಿಡೀರಿ, ಕಂಟ್ರೋಲ್ಗೆ ತನ್ನಿರಿ, ದೇವರ ಕೆಳಗಡೆ ತನ್ನಿರಿ, ನಿಮ್ಮ ಕೆಳಗಡೆ ತನ್ನಿರಿ. ದೇವರದನ್ನೇ ಇದರಿಂದ ತಿಳಿಸಿಕೊಡುತ್ತಾ ಇದ್ದಾರೆ. ಹಾಲೆಲೂಯ. ಕಣ್ಣಿಗೆ ಕಾಣದ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನವನ್ನು, ಕುಟುಂಬವನ್ನು ಹಾಳು ಮಾಡುತ್ತಾ ಇರುತ್ತದೆ. ವಿತರ್ಕಗಳು ಯಾವಾಗ ನೋಡಿದ್ರೂ ಆರ್ಗ್ಯುಮೆಂಟ್ಸ್ ಬರ್ತಾ ಇದೆಯಾ, ಕೋಪ ಬರ್ತಾ ಇದೆಯಾ, ಜಗಳ ಬರ್ತಾ ಇದೆಯಾ? ಇದಕ್ಕೆಲ್ಲ ಕಾರಣ ದೇವರಿಗೆ ವಿರೋಧವಾದ ಕಾರ್ಯಗಳು, ನಿಮಗೆ ವಿರೋಧವಾದ ಕಾರ್ಯಗಳು ನಡೆಯುತ್ತಾ ಇದೆ. ಸೆರೆ ಹಿಡಿಯುವ ಅಧಿಕಾರ ನಿಮ್ಮ ಕೈಯಲ್ಲಿದೆ, ನಿಮ್ಮ ಮೊಣಕಾಲಲ್ಲಿದೆ, ನಿಮ್ಮ ಬಾಯಿ ಪ್ರಾರ್ಥನೆಯಲ್ಲಿದೆ, ನಿಮ್ಮ ಅಭಿಷೇಕದಿಂದ ಪ್ರಾರ್ಥನೆ ಅದನ್ನು ಮುರಿಯಲು ಸಾಧ್ಯ. ಎಷ್ಟೇ ಉನ್ನತವಾದ ಕೋಟೆ ಇರ ಇರಬಹುದು, ಅದನ್ನು ಮುರಿಯುವ ಶಕ್ತಿ ಎಸ್ ನಿಮ್ಮ ಪ್ರಾರ್ಥನೆಯಲ್ಲಿದೆ, ಪ್ರಾರ್ಥನೆಯಲ್ಲಿ ಇದೆ. ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥನೆ ಮಾಡೋಣವ. ಎಸ್, ಹಾಲೆಲೂಯ. ಇವತ್ತೇ ಈಗಲೇ ಆ ಎಲ್ಲ ಕಾರ್ಯಗಳು, ತರ್ಕಗಳು, ಎಸ್, ಹಾಲೆಲೂಯ, ಯೇಸುವಿಗೆ ವಿರೋಧವಾಗಿ ತರ್ಕ, ಯೇಸು ನಿಮ್ಮ ಕುಟುಂಬಕ್ಕೆ ವಿರೋಧವಾಗಿರುವ ತರ್ಕಗಳು, ಹಾಲೆಲೂಯ, ದೇವರ ಚಿತ್ತಕ್ಕೆ ವಿರೋಧವಾಗಿ, ಆಶೀರ್ವಾದಕ್ಕೆ ವಿರೋಧವಾಗಿರುವ ತರ್ಕ, ಸೇವೆಗೆ ವಿರೋಧವಾಗಿರುವ ತರ್ಕಗಳು, ಕುಟುಂಬಕ್ಕೆ ವಿರೋಧವಾಗಿರುವ, ಮಕ್ಕಳಿಗೆ ವಿರೋಧವಾಗಿರುವ, yes Lord, everything that is ಅದು ಎಸ್ ಒಂದು ಕೋಟೆಯಾಗಿ ಬೆಳೆದಿರಬಹುದು. ಇವತ್ತದೆಲ್ಲ ಮುರಿಯಲ್ಪಡಲಿ, ಅವುಗಳು ಲಯವಾಗಲಿ, ಅವುಗಳು ಬಿದ್ದು ಹೋಗಲಿ, ಅವುಗಳು ಲಯವಾಗಲಿ, ನೆಲಸಮಾನವಾಗಲಿ ಯೇಸುವಿನ ನಾಮದಲ್ಲಿ, ನಜರೇತಿನ ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮಗೆ ಕೊಟ್ಟಿರುವ ಅಧಿಕಾರ ಸೆರೆ ಹಿಡಿಯುವ ಕಾರ್ಯ, ಸೆರೆ ಹಿಡಿಯುವ ಅಧಿಕಾರ. ಪ್ರಾರ್ಥನೆ ಮುಖಾಂತರವಾಗಿ ಎಷ್ಟೇ ಕಾರ್ಯಗಳು ಅದನ್ನು ಸೆರೆ ಹಿಡಿಯಿರಿ, ಅದನ್ನು ಹದುಬಸ್ತಿಗೆ ತಳ್ ತಂದುಕೊಳ್ಳುವ ಅಧಿಕಾರ ದೇವರು ನಿಮಗೆ ಕೊಟ್ಟಿದ್ದಾರೆ. ಪ್ರಾರ್ಥನೆಯಿಂದ, ಅಭಿಷೇಕದಿಂದ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.